ಆಕರ್ಷಕ ಸ್ಮರಣಿಕೆ ಮತ್ತು ಹತ್ತು ವೈಯಕ್ತಿಕ ಬಹುಮಾನಗಳನ್ನು ಕೂಡ ನೀಡಲಾಗುವುದಾಗಿ ಅಂಬೆಗಾಲು ಕಿರುಚಿತ್ರ ಸ್ಪರ್ಧೆಯ ಸಂಚಾಲಕರಾದ ಡಿಎಸ್ ಅರುಣ್ ಅವರು ಮಾಧ್ಯಮಗಳಿಗೆ ಮಾಹಿತಿಯನ್ನ ನೀಡಿದರು. ಶೀರ್ಷಿಕೆ, ಟೈಟಲ್ ಕಾರ್ಡ್ ಸೇರಿ ಐದರಿಂದ ಏಳು ನಿಮಿಷಗಳವರೆಗೆ ಕಿರುಚಿತ್ರಗಳನ್ನ ಸ್ಪರ್ಧೆಗೆ ಕಳಿಸಬಹುದು ಅಂತ ಮಾಹಿತಿಯನ್ನ ನೀಡಿದ್ರು.
ಕರ್ನಾಟಕದಲ್ಲಿ ಬೆಳ್ಳಿ ಮಂಡಲ ಅತ್ಯಂತ ಯಶಸ್ವಿಯಾಗಿ ಕಾರ್ಯಗಳನ್ನು ಮಾಡಿದ್ದು ಶಿವಮೊಗ್ಗದಲ್ಲಿ. ಆ ಒಂದು ಫಿಲಮ್ ಅಕಾಡೆಮಿನ ಶಿವಮೊಗ್ಗದಲ್ಲಿ ಪ್ರಾರಂಭ ಮಾಡಿದಾಗ ಮಾನ್ಯ ವೈದ್ಯ ಅವರು, ಅವತ್ತು ಡಾಕ್ಟರ್ ಅಶೋಕ್ ಪೈ ಅವರು ಬೆಳ್ಳಿ ಮಂಡಲದ ಅಧ್ಯಕ್ಷರಾಗಿ ಹಲವಾರು ಈ ಚಿತ್ರರಂಗದ ಸಿ ಸಿನಿಮಾದ ಬಗ್ಗೆ ಹಲವಾರು ಕೆಲಸ ಕಾರ್ಯಗಳನ್ನು ಮಾಡಿದಂಥದ್ದು ತಮಗೆಲ್ಲರಿಗೂ ಗೊತ್ತು. ಅದಾದಮೇಲೆ ನಾವು ಎಂಟು ವರ್ಷದ ಹಿಂದೆ ಅಂಬೆಗಾಲು ಕಿರುಚಿತ್ರ ಸ್ಪರ್ಧೆಯನ್ನು ಇಲ್ಲಿ ಶಿವಮೊಗ್ಗದ ಜನತೆ, shivamogga ಜಿಲ್ಲೆಯ ಯುವಕರಿಗೆ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಎಂಟು ವರ್ಷದ ಹಿಂದೆ ಪ್ರಾರಂಭವಾದಂಥ ಅಂಬೆಗಾಲು ಇವತ್ತು ಆರನೇ ಆರನೇ ಎಡಿಷನ್ನಿಗೆ ನಾವು ಬಂದಿದ್ದೇವೆ. ಈ ವರ್ಷವೂ ಕೂಡ ನಾವು ಅಂಬೆಗಾಲು ಆರನ್ನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೇವೆ. ಇದು ಭಾಳಷ್ಟು ಯುವಕರಿಗೆ ಇದೊಂದು ಅಂಬೆಗಾಲು ಒಂದು ವೇದಿಕೆಯಾಗಿ ಅವರಿಗೆ ಅವಕಾಶಗಳನ್ನು ಸಿಕ್ಕಿ ಈಗ ಶಿವಮೊಗ್ಗದ ಹಲವಾರು ಯುವಕರು ನಾವು ಬೆಂಗಳೂರಿಗೆ ಹೋದಾಗ ಆ ಸಿನಿಮಾ ರಂಗದಲ್ಲಿ ಕೆಲಸ ಮಾಡ್ತಾ ಇರೋದು ನೋಡಿದ್ರೆ ನಾವೊಂದು ಎಂಟತ್ತು ವರ್ಷದ ಹಿಂದಿನ ಏನು ಯೋಚನೆ ಇತ್ತು, ಆ ಯುವಕರಿಗೆ ಒಂದು ಅದ್ಭುತವಾದಂತಹ ವೇದಿಕೆ ಕೊಟ್ಟಿದ್ದು ಇಲ್ಲಿ ಕೂತಿರುವಂಥ ಎಲ್ಲ ನನ್ನ ಸ್ನೇಹಿತರುಗಳ ಆ ಪಾಲು. ಅಂದರೆ ಅವರು ಅವತ್ತು ಯೋಚನೆ ಮಾಡಿ ಅದಕ್ಕೆ ನಾವು ಮಾಡಿದಂತಹ ಶ್ರಮ ಆ ಯುವಕರಲ್ಲಿ ನೋಡಿದಾಗ, ಅವರ ಪ್ರತಿಭೆಗಳನ್ನು ನೋಡಿದಾಗ ನಿಜವಾಗ್ಲೂ ಸಂತೋಷ ಆಗಿದೆ. ಆ ಒಂದು ನಿಟ್ಟಿನಲ್ಲಿ ಅವತ್ತಿನ ದಿನದಿಂದ ಸಾಕಷ್ಟು ಸಣ್ಣ ಸಣ್ಣ ಚಿತ್ರಗಳು ನಾವು ಪ್ರಾರಂಭದಲ್ಲಿ ಹದಿನೈದು ನಿಮಿಷದ್ದು, ಹನ್ನೆರಡು ನಿಮಿಷದ್ದು, ಎಂಟು ನಿಮಿಷದ್ದು ಈ ಥರದ್ದೆಲ್ಲ ಪ್ರಯತ್ನಗಳನ್ನು ಮಾಡೋಕ್ಕೆ ಹೇಳಿತ್ತು. ಅವ್ರುಗಳು ಪ್ರಾರಂಭದ ಹಂತದಿಂದನೂ ಕೂಡ ಪ್ರಾರಂಭದ ಹಂತದಿಂದನೂ ಕೂಡ ನಮಗೆ ನೂರಕ್ಕಿಂತ ಹೆಚ್ಚು ಒಂದೊಂದು ವರ್ಷ ಒಂದೊಂದು ಕಿರುಚಿತ್ರಗಳು ತುಂಬ ಕಷ್ಟಪಟ್ಟು shivamogga ಮತ್ತು shivamogga ಸುತ್ತಮುತ್ತ ಮಾಡಿದಂಥದ್ದು ಮೊದಲ ಎರಡು ವರ್ಷದಲ್ಲಿ ನೋಡಿದ್ವಿ. ಅದಾದಮೇಲೆ ತದನಂತರ ನಾವು ಇದಕ್ಕೆ ರಾಜ್ಯಕ್ಕೆ ತೊಗೊಂಡೋಗ್ಬೇಕು, ಬೇರೆ ಬೇರೆ ಜಿಲ್ಲೆಗಳಿಂದನೂ ಬರಬೇಕು ಅಂದಾಗ ಕಳೆದ ಎರಡು ಮೂರು ಎಡಿಷನ್ಗಳಲ್ಲಿ ನಮಗೆ ಹೆಚ್ಚು ಬೇರೆ ಬೇರೆ ಜಿಲ್ಲೆಗಳಿಂದನೂ ಪ್ರಾರಂಭ ಆಯಿತು ಬರಲಿಕ್ಕೆ. ದಾವ ಪಕ್ಕದ ದಾವಣಗೆರೆ, ಚಿಕ್ಕಮಗಳೂರು, ಮೈಸೂರು, ಬೆಂಗಳೂರಿನಿಂದನೂ ಕೂಡ ಹಲವಾರು ಜನ ಇದು ಕಿರುಚಿತ್ರವನ್ನು ಮಾಡಿ ಕಳಿಸೋವಂಥದ್ದನ್ನು ಕೂಡ ಆಯಿತು. ಇದರೊಳಗೆ ಭಾಳ ನಾವು ಮೊದಲನೇ ಎಡಿಷನ್ನ ಮಾಡಿದಾಗ ಫನ್ಮಂಡ್ರಿ ಕ್ರಾಸ್ ಅಂತ ಭಾಳ ಅತ್ಯುತ್ತಮವಾದಂಥ ಚಿತ್ರ ಅಂತ ನಾವು ಅವತ್ತು ಅದನ್ನು ಗುರುತಿಸಿದ್ವಿ. ಅಲ್ಲಿ ಕಲಾವಿದರು ಇರ್ಬೋದು, ಟೆಕ್ನಿಷಿಯನ್ಸ್ ಇರ್ಬೋದು, ಅವತ್ತಿನ ಸಿನಿಮಾಟೋಗ್ರಫಿ, ಫೋಟೋಗ್ರಫಿ ಮತ್ತು ಮ್ಯೂಸಿಕ್ಕು, ಇವತ್ತೆಲ್ಲರೂ ಅವರು ದೊಡ್ಡ ದೊಡ್ಡ ಚಲನಚಿತ್ರದಲ್ಲಿ ಅವರ ಪಾತ್ರಗಳು ಕೂಡ ಅತಿ ಹೆಚ್ಚು ಕಾಣ್ತಾ ಇರುವಂಥದ್ದು ನೋಡ್ತಾ ಇದ್ದೀವಿ. ಅದೇ ರೀತಿ ಹೆಕ್ಕೆಮನೆ, ಚೌಕಿ, ಅನಲ, ಕುರ್ಲಿ, ದಾಳಿ, ಭ್ರಾಂತು, ಕೇಜ್ ಅಂತ ಕಲಾಂ ಹಿಂದೂಸ್ತಾನಿ, ಕಲಾಂ ಹಿಂದೂಸ್ತಾನಿ ನಮ್ಮ ಪೃಥ್ವಿಗೌಡ ಅವ್ರದ್ದು, ಆಮೇಲೆ ನಮ್ಮ ಇವ್ರದ್ದೊಂದು ಗಿರೀಶ್ ಅವ್ರದ್ದೊಂದು ಚಿತ್ರ ಆ ಸಂದರ್ಭದಲ್ಲೂ ಕೂಡ ತುಂಬ ಯಶಸ್ವಿಯಾಗಿ ಪ್ರದರ್ಶನವೂ ಕೂಡ ಆಯಿತು. ಹೀಗೆ ಹಲವಾರು ಜನಕ್ಕೆ ಇದು ಮಾಡಿರೋವಂಥ ಇದಕ್ಕೆ ಕಳೆದ ವರ್ಷ ನಮಗೆ ಇಲ್ಲಿನ ಯುವಕರು ಅಂದರೆ ನಾವು ಅಪೇಕ್ಷೆ ಪಟ್ಟಷ್ಟು ನಮ್ಮಲ್ಲಿ ಅಷ್ಟು ಚಲನಚಿತ್ರಗಳು ಬರಲಿಲ್ಲ. ನಾವು ಕಳೆದ ಬಾರಿ ಹತ್ತರಿಂದ ಹನ್ನೆರಡು ನಿಮಿಷಗಳ ಕಾಲದ ಕಿರುಚಿತ್ರವನ್ನು ಮಾಡಿಕೊಡಬೇಕು ಅಂತ. ಇವತ್ತಿನ ಯುವಕರು ನೈಂಟಿ ಸೆಕೆಂಡ್ಸ್ ರೀಲ್ಸಲ್ಲಿ ಎಲ್ಲ ವಿಷಯಗಳನ್ನು ಹೇಳುವಂತಹ ತಾಕತ್ತು ಇವತ್ತಿನ ಯುವಕರಿಗೆ ಬಂದಿದೆ. ನೈಂಟಿ ಸೆಕೆಂಡ್ಸ್ ರೀಲ್ಸು, ಅದೇ ಮ್ಯಾಕ್ಸಿಮಮ್ ರೀಲ್ ಅಂದರೆ ನೈಂಟಿ ಸೆಕೆಂಡ್ಸು, ಅದರೊಳಗೆ ಮೂವತ್ತು, ನಲವತ್ತೈದು, ಅರವತ್ತು ಆ ಥರದ್ದು. ಸೊ ಹಾಗಾಗಿ ನಾವು ಹೆಚ್ಚು ನಿಮಿಷಗಳನ್ನು ಅದನ್ನು ಮಾಡ್ದೇ ಕಡಿಮೆ ಅವಧಿಯಲ್ಲಿ ಹೆಚ್ಚು ವಿಷಯಗಳನ್ನು ಮತ್ತು ಆ ವಿಷಯಗಳು ಒಟ್ಟು ಸಮಾಜಕ್ಕೆ ಅನುಗುಣವಾಗಿ, ಸಮಾಜದ ಬದಲಾವಣೆಗೆ ಅನುಗುಣವಾಗಿ ಒಂದು ಸಕಾರಾತ್ಮಕ ಒಂದು ಸಮಾಜವನ್ನು ನಿರ್ಮಾಣ ಮಾಡುವಂಥ ಹಂತದಲ್ಲಿ ಆ ಚಲನಚಿತ್ರಗಳು ಬಂದರೆ, ಒಂದು ಅವರಿಗೆ ಸಿಗುವಂಥ ವೇದಿಕೆಯಲ್ಲಿ ಅವರ ಟ್ಯಾಲೆಂಟನ್ನು ಪ್ರದರ್ಶನ ಮಾಡೋದು, ಇನ್ನೊಂದು ಸಮಾಜದಲ್ಲಿ ಆಗ್ತಾ ಇರುವಂಥ ಹಲವಾರು ಸಮಸ್ಯೆಗಳ ಪರಿಹಾರನೂ ಕೂಡ ಒಂದು ಚಲನಚಿತ್ರದಲ್ಲಿ ಬರಬೇಕು, ಕಿರುಚಿತ್ರದಲ್ಲಿ ಬರಬೇಕು ಅನ್ನುವಂಥದ್ದು ನಮ್ಮದೆಲ್ಲರದು ಒಟ್ಟು ಯೋಚನೆ. ಹಾಗಾಗಿ ಆ ಆ ದೃಷ್ಟಿಕೋನದಲ್ಲಿ ಈ ಸಲ ನಾವು ಐದು ನಿಮಿಷಕ್ಕೆ ಐದರಿಂದ